ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ಆಚಾರ್ಯರು ಮಂತ್ರ ಶುರು ಮಾಡಿ ಲಕ್ಕಿ ಅವಳ ಕೊರಳಿಗೆ ತಾಳಿ ಕಟ್ಟುವಾಗ ಅವಳನ್ನೇ ನೋಡಲು ಒಂದೊಂದು ಗಂಟೆಗೂ ಒಂದೊಂದು ಸೇಡಿಡುತ್ತಾಳೆ ಚಾರು. ಮೊದಲನೇ ಗಂಟೆಗೆ ನನ್ನಪ್ಪ ತಂಗಿ ಎಲ್ರನ್ನೂ ದೂರ ಮಾಡಿದ್ ನಿಂಗೆ ನೀನು ಅತ್ತಿಯಾಗಿ ಪ್ರೀತಿಸೋ ನಿನ್ ದಿಲ್ರುಬಾನ ನಿನ್ನಿಂದ ದೂರ ಮಾಡ್ತೀನಿ. ಆಗ ನಿಂಗೂ ಗೊತ್ತಾಗುತ್ತೆ ಪ್ರೀತಿ ಮಾಡೋರು ದೂರ ಆದ್ರೆ ಎಷ್ಟು ನೋವಾಗುತ್ತೆ ಅಂತ ಎಂದುಕೊಂಡವಳ ನೋಡುತ್ತಾ ಮೊದಲನೇ ಗಂಟಾಕಿದವನು, ಸವಾಲಿನ ಪ್ರಕಾರ ನೀನೇ ಎಲ್ಲರೆದುರು ಕೂಗಿ ಕಿರುಚಿ ನನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಒಪ್ಪಿ ಶೈಲಜಾರವರ ಅಪ್ಪಣೆ ಕೇಳಿ ಮದುವೆ ಆಗ್ಬೇಕು ಅನ್ನೋದು ಈಡೇರ್ತು. ಇದ್ರಲ್ಲಿ ಗೆದ್ದಿದ್ದು ಈ ಬೀಬಿನೇ ಎಂದುಕೊಂಡು ಅಸುರ ನೋಟ ಬೆಸೆದಿದ್ದ. ಎರಡನೇ ಗಂಟಾಕುವಾಗ ಅವಳ ನೋಟ ಸೇರಿಸಲು, ಎಲ್ಲರೆದುರು ನನ್ನ ಕುಟುಂಬಕ್ಕೆ ನಿನ್ನಿಂದಾಗಿರೋ ಅವಮಾನನ ನಾನು ಸುಮ್ಮನೆ ನೋಡಿ ಸಹಿಸಲ್ಲ. ಇದಕ್ಕಿಂತ ದೊಡ್ಡ ಘೋರ ಅವಮಾನ ನಿಂಗೂ ಮಾಡ್ತೀನಿ, it's my challenge ಎಂದು ಮತ್ತೊಂದು ಸೇರಿಟ್ಟಳು. ಸವಾಲಿನ ಪ್ರಕಾರ ನಿನ್ಮೇಲೆ ನಾನು ನನ್ನ ಗಂಡನ ಹಕ್ಕು ಚಾಲಿಸ್ತೀನಿ ಅಂತ ಹೇಳಿದ್ದೆ. ಸೊ ಈಗ ಮದ್ವೆ ಆಗಿ ನಿನ್ನ ಗಂಡನಾಗ್ತಿದ್ದೀನಿ, ಇನ್ಮೇಲೆ ಈ ಹಕ್ಕಿಗೆ ಚಾಲನೆ ಸಿಕ್ತು ಪ್ರಬಲೆ ಎಂದುಕೊಂಡು ನಕ್ಕನು. ಮೂರನೇ ಗಂಟಾಕುತ್ತಿದ್ದವನ ತುಡುಗುಟ್ಟಿದವಳ ಕಣ್ಣು ಪೂರ ಕೆಂಪು. ಹೆಣ್ಣು ಹೊನ್ನು ಮಣ್ಣು ಎಷ್ಟು ಶ್ರೇಷ್ಠ ಅಂತ ನಾನ್ ತಿಳಿಸ್ಕೊಡ್ತೀನಿ, ಮೂರರ ಬೆಲೆ ನಾನೇ ತಿಳಿಸ್ಕೊಡ್ತೀನಿ ಕಣೋ ಎಂದು ಸೇಡಿಟ್ಟವಳನ್ನ ನೋಡಿ, ಸೊ ಫೈನಲ್ ಸವಾಲ್ ಫಸ್ಟ್ ನೈಟ್ ಪಾದದ ಪೂಜೆ, ಇವತ್ ರಾತ್ರಿಗೆ ವೈಟಿಂಗ್ ನಾನು ವೈಫಿ ಎನ್ನುತ್ತಾ ಅವಳ ಕಿವಿಯಲ್ಲಿ ಪಿಸುಗುಟ್ಟಿ ನಗುತ್ತಾ ಮೂರು ಗಂಟಿನ ನಂಟಿನಲ್ಲಿ ಹೊಸ ಕತೆ ಶುರು ಮಾಡಿದ ಬೀಬಿ. ಅವನ ಹೆಸರಿನ ತಾಳಿ ಈಗ ಆಕೆಗೆ ಬೇಡಿ ಸಮಾನ. ಅವನ ಹೆಸರಿನ ಸಿಂಧೂರ ಈಗ ಅವಳಿಗೆ ಪ್ರತೀಕಾರದ ಕಿಚ್ಚು. ತದ್ವಿರುದ್ಧದ ಮನಗಳು ತಮ್ಮ ಕಿಚ್ಚು ಮೀರಿ ಒಂದಾಗುವರ? ಯಾರು ಯಾರಿಗೆ ಹೇಳುವರು Olaveneenolidubandaaga ಈ ಬಾಳು ಪರಿಪೂರ್ಣ ಎಂದು. ನೋಡೋಣ ಮುಂದೆ. ಆಕೆಯ ಕಣ್ಣಲ್ಲಿ ದ್ವೇಷದ ಜ್ವಾಲೆ ಉಕ್ಕಿ ಬಂದಿತ್ತು. ಆದ್ರೂ ತಾನು ಮಾಡಿದ ಪ್ರಮಾಣಕ್ಕೆ ಕಟ್ಟು ಬಿದ್ದು ಕೂತಿದ್ದಳು. ಅವಳನ್ನ ತನ್ನ ಬಲೆಗೆ ಬೀಳಿಸಿಕೊಂಡವನಿಗೆ ಸೋಲಿಲ್ಲ ಎಂದು ಸಾಬೀತುಪಡಿಸಿ ಗೆದ್ದ ಖುಷಿ. ಸಪ್ತಪದಿ ತುಳಿದು ಇರಿಸು ಮುನಿಸಿನ ಜೋಡಿ ಶೈಲಜಾರವರ ಬಳಿ ಬರಲು ಚಾರು ಅವರ ಪಾದಕ್ಕೆ ಬಿದ್ದು ಆಶೀರ್ವಾದ ಪಡೆದಳು. ಆದ್ರೆ ಬೀಬಿ ಮಾತ್ರ ನಿಂತಲ್ಲಿ ನಿಂತು ಅಸಡ್ಡೆಯ ನೋಟ ಬೀರಿದ. ಗೊತ್ತಲ್ವಾ ನನ್ ಬೀಬಿ ಕೆಟ್ಟವನು ಕೆಟ್ಟವನು ಅಂತ ಹೇಳ್ಕೊಳ್ಳೋಕೆ ಈ ರೀತಿ ನಡೆದುಕೊಳ್ಳುವ ಅಭ್ಯಾಸ ಇರಬಹುದು. ನೂರ್ ಕಾಲ ಸುಖವಾಗಿ ಬಾಳಿ ಎಂದು ಮನದಾಳದಿಂದ ಆಶೀರ್ವಾದ ಮಾಡ್ತಾರೆ ಶೈಲಜಾ. ನೂರು ಕಾಲ ಅಲ್ಲ, ಒಂದ್ ನಿಮಿಷವೂ ಇವನೊಟ್ಟಿಗೆ ಇರೋ ಆಸೆ ಇಲ್ಲ. ಆದ್ರೆ ಮಾಡಿರೋ ಪ್ರಮಾಣ, ಆಡಿರೋ ಮಾತನ್ನ ಉಳಿಸ್ಕೊಳ್ಳೋಕೆ ಈ ವನವಾಸ ನಾನು ಅನುಭವಿಸ್ಲೇಬೇಕು ಎಂದುಕೊಂಡಳು ಚಾರು.
ಶೈಲಜರವರೇ, ಈ ಚಾರು ನೂರ್ ಕಾಲ ಅಲ್ಲ, ಮೂರ್ ನಿಮಿಷನೂ ನಿಮ್ ಸೊಸೆಯಾಗಿರ್ತಿರ್ಲಿಲ್ಲ. ಹೆಂಗೋ ಸವಾಲುಗಳ ಜೊತೆ ಕಟ್ಬಿದ್ದಿದ್ದಾಳೆ, ಎಂಜಾಯ್ ಮಾಡ್ಕೊಳ್ಳಿ, ಸೊಸೆ ಬಂದ್ಲು ಅಂತ ನಿಮ್ಗೆ ಜಾಕ್ಪಾಟ್ ಎಂದು ಒಳಗೊಳಗೆ ನಕ್ಕಿದ್ದ ಬೀವಿ. ಅಂಕಲ್, ನನ್ ಮಾತ್ ಕೇಳಿ, ಈ ಊರಿಗೆ ವಾಪಸ್ ಆದ್ರೆ ಮುಂದೆ ದಿಯಾ ಭವಿಷ್ಯದ ಕತೆ ಏನು? ಇಷ್ಟು ವರ್ಷಗಳು ಓದಿದ ಹುಡುಗಿ ಇನ್ನು ಕೆಲವೇ ದಿನಗಳಲ್ಲಿ ಪರೀಕ್ಷೆ ಬರೆದು ಗ್ರಾಜುಯೇಟ್ ಆಗ್ತಾಳೆ. ಆ ಸಮಯದಲ್ಲಿ ನೀವು ಓದು ನಿಲ್ಸು ಅಂದ್ರೆ ಹೇಗೆ? Please uncle, at least exam ಮುಗಿಯೋವರೆಗಾದ್ರೂ ನೀವು ಇಲ್ಲೇ ಇರ್ಬೇಕು ಎಂದು ಹೋಗ್ತಿದ್ದ ಶ್ರೀಕಂಠರವರನ್ನ ತಡೆಯುತ್ತಾನೆ ಸಂತು. ಇಲ್ಲಪ್ಪ ಸಂತು, ಈ ಸಿಟಿ ನಮ್ಗೆ ಆಗ್ ಬರಲ್ಲ. ಈ ಸಿಟಿ ದುಡ್ಡಿನ ಆಸೆ ತೋರಿಸಿ ಎಲ್ಲರನ್ನ ಬದಲು ಮಾಡುತ್ತೆ. ನಾನಿವತ್ತು ಚಾರುನಲ್ಲಿ ಕಂಡ ಬದಲಾವಣೆ ಈ ರೀತಿ ಆಲೋಚಿಸುವಂತೆ ಮಾಡಿದೆ. ನಾವಿರೋದು ಸರಿಯಲ್ಲ ಎಂದು ಮನನೊಂದು ಹೇಳಿದವರ ಮಾತಿಗೆ ಅರ್ಥ ಆಗುತ್ತೆ ಅಂಕಲ್, ಅದು ಎಲ್ರೂ ಹಣದ ಹಿಂದೆ ಹೋಗೋದಿಲ್ಲ. ಈಗ್ಲೂ ಹೇಳ್ತಿದ್ದೀನಿ ಅಂಕಲ್, ಚಾರು ಈ ಮದ್ವೆಗೆ ಒಪ್ಪೋಕೆ ಒಪ್ಪುಗೆ ಕೊಡೋಕೆ ಏನೋ ಬಲವಾದ ಕಾರಣ ಇರುತ್ತೆ. ನನ್ ಪ್ರಕಾರ ಅದು ಲಕ್ಕಿ ಮತ್ತೆ ಚಾರು ಇಬ್ಬರಿಗಷ್ಟೇ ಗೊತ್ತಿರುತ್ತೆ ಎಂದಾಗ, ಪಾಪ ಚಾರು ನನ್ನಿಂದ ಅವಳ ಭವಿಷ್ಯವನ್ನ ಹಾಳು ಮಾಡ್ಕೊಂಡಿದ್ದಾಳೆ. ಸತ್ಯ ಹೇಳೋಕ್ಕೂ ಬಿಡ್ದಂತೆ ನನ್ ಮೇಲೆ ಆಣೆ ಇಡ್ಸ್ಕೊಂಡಿದ್ದಾಳೆ. ಅವಳ ಮೇಲೆ ಅಪ್ಪ ಮುಂದಿರೋದ್ ನೋಡ್ತಿದ್ರೆ ಇದು ಕಡಿಮೆ ಆಗುವುದಾಗೆ ಅನ್ಸಲ್ಲ. ಏನ್ ಮಾಡೋದು ರಾಯ್ರೆ ಮನ್ಸಲ್ಲೇ ಆಲೋಚಿಸಿದಳು ದಿಯಾ. ಏನಪ್ಪ ಇರುತ್ತೆ, ಏನಪ್ಪ ಇರುತ್ತೆ ಕಾರಣ? ನನ್ ಬಳಿಯೂ ಹೇಳ್ದ ಕಾರಣ ಏನಿರುತ್ತೆ? ಆ ಲಕ್ಕಿ ಸರಿ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಅವನನ್ನೇ ಮದ್ವೆ ಆಗುವೆ ಅಂತ ಹೇಗೆ ಮುಲಾಜಿಲ್ದೆ ಹೇಳಿದ್ಲು ನೋಡು. ಆಕಿನ ಈ ಚಿಕ್ಕಪ್ಪ ಯಾವತ್ತೂ ಕ್ಷಮಿಸೋದಿಲ್ಲ ಎಂದು ಕೂಗಾಡಿದವರ ಹೊಟ್ಟೆಯಲ್ಲಿ ಮಗಳನ್ನ ಕಳೆದುಕೊಂಡೆ ಎನ್ನೋ ಚಿಂತೆ, ಪಾಪ, ಸಂಕಟ. ಅಂಕಲ್, ಈಗ ನೀವು ನನ್ ಮನೆಗ್ ನಡೀರಿ, ಮಿಕ್ಕಿದ್ದು ಅಲ್ಲಿ ಮಾತಾಡೋಣ ಎಂದು ಕೈ ಹಿಡಿದು ಕರೆದ ಸಂತು. ಅವರಿಗೆ ಒಪ್ಪುವ ಮನಸ್ಸಿಲ್ಲ. ಇಲ್ಲಪ್ಪ, ಖಂಡಿತ ಇಲ್ಲ. ಒಬ್ಬ ಆಕೆ ಮಾತ್ ಕೇಳಿ ಇಲ್ಲಿಗ್ ಬಂದ್ವಿ, ಈಗ ಅವಳನ್ನ ಕಳ್ಕೊಂಡ್ವಿ. ಮತ್ತೆ ನಿಮ್ಮನೆಗ್ ಬಂದು ಇನ್ನೊಂದ್ ಹುಡುಗಿಯ ಎಲ್ಲೇ ಮೀರೋದು ನೋಡೋಕ್ಕಿಂತ ಈಗ್ಲೇ ಹಳ್ಳಿಗ್ ಹೋಗ್ತೀವಿ ಎಂದವರ ಮಾತಿಗೆ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಯಾರ್ ಪ್ರೀತಿಯೂ ಇಲ್ದೆ ಬೆಳ್ದವನು ನಾನು ಅಂಕಲ್. ತಂಗಿ ಒಬ್ಳು ಹಾಸಿಗೆ ಹಿಡಿದು ಸುಮಾರು ವರ್ಷಗಳೇ ಕಳೆದಿದೆ. ಆಕೆಗೆ ನಿನ್ನ ಅತ್ತಿಗೆನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಬಂದೆ. ಆದ್ರೆ ಚಾರು ಕೈ ಸೇರ್ಲಿಲ್ಲ. ಅಪ್ಪ ಅಮ್ಮನ ಪ್ರೀತಿ ಮುಂದೆ ಚಾರು ಮೂಲಕ ಸಿಗುತ್ತೆ ಅಂತ ಆಸೆ ಪಟ್ಟೆ. ಬಟ್ ಅವಳು ಅವಳ ಪ್ರೀತಿನ ನನ್ಗೆ ಕೊಡೋ ಮನ್ಸು ಮಾಡ್ಲಿಲ್ಲ. ಅಕ್ಕಿ ನೆನ್ಪಲ್ಲೇ ಮುಂದೇನಾಗ್ತೀನೋ ಅನ್ನೋ ಭಯ ನನ್ಗೂ ಇದೆ ಅಂಕಲ್. ಅಟ್ಲೀಸ್ಟ್ ನೀವಾದ್ರೂ ಬಂದ್ರೆ ತಂದೆ ಸ್ಥಾನದಲ್ಲಿ ನಮ್ಮನ್ನ, ತಂಗಿ ಜಾಗದಲ್ಲಿ ಧ್ಯಾನ ನೋಡ್ತಾ ಕಾಲ ಕಳಿತೀನಿ ಅಂಕಲ್. ಈ ಮನದ ನೋವು ನೀಗೋ ತನಕ ಪ್ಲೀಸ್ ಜೊತೆಗಿರಿ ಅಂಕಲ್ ಎಂದು ಹಸುಗೂಸಿನಂತೆ ಕೇಳಿದವನಿಗೆ ಇಲ್ಲವೆಂದು ಹೇಳುವಷ್ಟು ಕ್ರೂರರಲ್ಲ ಅವರು. ಆ ತರ ಮಾತಾಡ್ಬೇಡಪ್ಪ, ನನ್ನಿಂದ ನಿನ್ ಮನ್ಸಲ್ಲಿ ಚಾರು ಬಂದಿದ್ದು, ನಮ್ಮಿಂದವೇ ಅವಳ ನೆನಪು ಹೋಗುತ್ತೆ ಅನ್ನೋದಾದ್ರೆ ನಾನು ನಿನ್ನೊಂದಿಗೆ ಖಂಡಿತ ಬರ್ತೀವಿ ಎಂದು ನುಡಿದವರ ಮುಂದೆ ಕೈ ಮುಗಿದು, Thanks uncle, ಈಗ ದಿಯಾ ಕೂಡ ತನ್ನ ಎಕ್ಸಾಮ್ ಮುಗಿಸ್ಕೋಬಹುದು ಎಂದಾಗ ದಿಯಾ ಕೂಡ ಅವನ ಒಳ್ಳೆ ಗುಣಕ್ಕೆ ಮೆಚ್ಚಿದಳು. ನಡೀರಿ ಅಂಕಲ್ ಹೋಗೋಣ ಎಂದು ಕೈ ಹಿಡಿದು ಹೆಜ್ಜೆ ಸಾಗಿಸಿದವನ ಮನದಲ್ಲಿ, ಚಾರು ನೀನ್ ಯಾಕೆ ಆ ರೀತಿ ಎಲ್ರೂ ಮುಂದೆ ಮದ್ವೆ ನಿಲ್ಲಿಸ್ದೆ? ಖಂಡಿತ ಇಲ್ಲಿ ಬೀಬಿ ಕೈವಾಡ ಇದೆ. ಅದೇನೇ ಇರ್ಲಿ, ನೀನು ಅವನಿಗೆ ಹತ್ರ ಆಗೋಕೆ ನಾನ್ ಬಿಡಲ್ಲ. ನಿನ್ನ ಅವನ ಮಧ್ಯೆ ಬಿರುಕು ನಾನೇ ತರ್ತೀನಿ. ನಿಮ್ಮಿಬ್ರನ್ನ ನಾನ್ ದೂರ ಮಾಡ್ತೀನಿ. ಈಗ್ಲೂ ಅದೇ ಹೇಳ್ತೀನಿ. ಅಪ್ಪ ಅಮ್ಮ ತಂಗಿ ತಮ್ಮ ಎಲ್ರೂ ಪ್ರೀತಿ ಕಳ್ಕೊಂಡಿರ್ಬೋದು, ಬಟ್ ನಿನ್ನ ಕಳ್ಕೊಳ್ಳೋದಿಲ್ಲ ಎಂದು ಮಸಲತ್ತು ಮಾಡಿದ್ದ. ಅಪ್ಪ ಮತ್ತು ತಂಗಿಯ ಮುಂದೆ ಒಳ್ಳೆಯವನ ಹಾಗೆ ಇದ್ದು ಮನದಲ್ಲಿ ಬೀಬಿ ಚಾರು ಮಧ್ಯೆ ಬಿರುಕು ಮೂಡಿಸೋ ಪ್ಲಾನ್ ಮಾಡ್ತಾನಂತೆ. ಆದ್ರೆ ಅವ್ರ ಮಧ್ಯೆ ಬಿರುಕು ಮೂಡುತ್ತಲೇ ಪ್ರೀತಿ ಶುರುವಾಗ್ತಿದೆ ಅನ್ನೋದು ಇವನಿಗೆ ತಿಳಿಯದ ಸತ್ಯ. ಬೀಬಿ ಹಾಗೂ ಚಾರು ಜೊತೆಗೆ ಶೈಲಜಾ ಅವರು ಕಾರಲ್ಲಿ ಮನೆಗೆ ಹೊರಟರು. ಹಾಗೆ ಉಜ್ವಲ ಮತ್ತಿತರರು ಸಹ ಛತ್ರ ಬಿಟ್ಟರು. ಮನೆಯ ಹೊಸ್ತಿಲ ಬಳಿ ಬಂದ ನವಜೋಡಿಗೆ ಆರತಿ ಮಾಡುವ ಮೂಲಕ ದೃಷ್ಟಿ ತೆರೆದರು. ಹಾಗೆ ಅಕ್ಕಿ ಬೆಲ್ಲ ಹೊಸ್ತಿಲು ಬಳಿ ಇಟ್ಟು ಮನೆ ತುಂಬಿಸ್ಕೊಂಡ್ರು. ಮನೆ ಒಳಗಡೆ ಬಂದವಳಿಗೆ ರಾಯರ ಮುಂದೆ ದೀಪ ಬೆಳಗಲು ಹೇಳಿದಾಗ ರಾಯರಿಗೆ ದೀಪ ಹಚ್ಚಿ ಆರತಿಯೂ ಮಾಡ್ತಾಳೆ ಚಾರು. ರಾಯರೇ, ಇಂದು ನಾನು ಮಾಡಿರೋ ರಾದ್ಧಾಂತಕ್ಕೆ ಚಿಕ್ಕಪ್ಪ ತತ್ತರಿಸಿರ್ತಾರೆ. ಅವ್ರಿಗೆ ನೋವು ಬರ್ಸೋ ಶಕ್ತಿ ಕೊಡಿ. ಅವ್ರಿಗೆ ದಿಯಾ ಹಾಗೂ ಆಕಾಶ್ ಜೋಡಿ ಹಿಡಿಸುವಂತೆ ಮಾಡಿ. ತಿಳಿಯದೆ ತಪ್ಪು ಮಾಡಿದಾಳೆ, ಅವಳಿಗೆ ಹೆಚ್ಚು ನೋವು ಕೊಡ್ಬೇಡಿ. ಆಕಾಶ್ ಒಳ್ಳೆಯವನಾಗುವಂತೆ ಮಾಡಿ. ಅವ್ರ ಮದ್ವೆ ಯಾವ ತಂಟೆ ತಕರಾರಿಲ್ಲದ ಹಾಗೆ ನಡೆಯಲಿ. ಅವಳ ಮದ್ವೆಗಾದ್ರೂ ಚಿಕ್ಕಪ್ಪ ಆಶೀರ್ವಾದ ಮಾಡ್ಲಿ ಎಂದು ಮನಸ್ಫೂರ್ತಿಯಾಗಿ ಬೇಡಿದ್ಲು. ಹಾಗೆ ಎಲ್ರಿಗೂ ಆರತಿ ನೀಡುತ್ತಾ ಬರಲು ಲಕ್ಕಿ ಮಾತ್ರ not interested ಎಂದು ನಿಂತಾಗ ಅವನ ಕೈ ಹಿಡಿದು ಆರತಿಯನ್ನ ಅವನ ಕಣ್ಗೆ ಮುಕ್ಕಿಸಿದ್ಲು. ಬೇರೆಯವರಾಗಿದ್ದಿದ್ರೆ ಆರತಿಯನ್ನು ಎತ್ತು ಬಿಸಾಡ್ತಿದ್ನೇನೋ, ಆದ್ರೆ ಅಲ್ಲಿದ್ದಿದ್ದು ಅವನ ವೈಫಿಯಾದ ಕಾರಣ ತೆಪ್ಪಗಿದ್ದ. ಇದನ್ನ ನೋಡಿದ ಶೈಲಜಾರವರ ಮೊಗದಲ್ಲಿ ಸಣ್ಣ ನಗು ಮೂಡಿ ತಟ್ಟನೆ ಮಾಯವಾಗಿತ್ತು. ಉಜ್ವಲ ಹೊಟ್ಟೆ ಪೂರಾ ಹುರಿ ಹುರಿ. ಅವಳ ಆ ವೈಖರಿ ನೋಡಿದ ಅವಳ ಗಂಡ ಜಯಂತ್ ವರ್ಮ, ಏನೇ ಆಯ್ತು ಉಜ್ಜು, ಯಾಕೆ ಹೀಗಾಗ್ತಿದ್ಯಾ ಎಂದು ಕೇಳಿದಾಗ, ಅಯ್ಯೋ ಅಯ್ಯೋ ನನ್ನ ಆಸೆ ಎಲ್ಲ ಹಾಳಾಯ್ತು ಕಣ್ರಿ. ಈ ಲಕ್ಕಿ ಬಾಳಲ್ಲಿ ಮದ್ವೆ ಯೋಗಾನೇ ಇಲ್ಲ. ಈ ಮನೆ ಸೊಸೆ ಅಂತ ಬಂದ್ರೆ ಅದು ಕೇವಲ ನನ್ ಮಗನಿಂದ ಮಾತ್ರ ಸಾಧ್ಯ ಅಂತ ತಿಳಿದಿದ್ದೆ. ಆದ್ರೆ ಇಲ್ಲಿ ಎಲ್ಲ ಉಲ್ಟಾ ಆಯ್ತಲ್ರಿ ಎನ್ನಲು, ಥೋ ಯಾಕೆ ಹಾಗ್ ಮಾತಾಡ್ತೀಯಾ, ಲಕ್ಕಿಗೂ ಮದ್ವೆ ಆಯ್ತು ಅಂತ ಖುಷಿ ಪಡು ಎಂದು ಉಗಿದು ಬುದ್ಧಿ ಹೇಳಿದರು ಜಯಂತ್. ಇದಕ್ಕೇನ್ ಗೊತ್ತು ನನ್ ಪ್ಲಾನ್. ಈ ಲಕ್ಕಿಗೆ ಮದ್ವೆ ಆಗದೆ ನನ್ ಮಗನಿಗ್ ಮದ್ವೆ ಆಗಿ ಮಗು ಆದ್ರೆ ಅದಕ್ಕೂ ಆಸ್ತಿ ಪಾಲ್ ಬರುತ್ತೆ. ಹಾಗೆ ಮನೆಯ ವಾರಸುದಾರ ಲಕ್ಕಿ ನಂತರ ನನ್ ಮೊಮ್ಮಗು ಆಗತ್ತೆ ಅಂತ ಖುಷಿ ಪಟ್ಟಿದ್ದೆ ಎಂದುಕೊಂಡಳು ಮನಸ್ಸಲ್ಲೇ. ಕೂಸು ಹುಟ್ಟೋಕೆ ಮುಂಚೆ ಕುಲಾವಿ ಹೊಲಿಸಿದರು ಎನ್ನುವ ಗಾದೆ ಈಕೆಯನ್ನು ನೋಡಿಯೇ ಹೇಳಿರ್ಬೇಕು. ಚಾರು, ನೀನು ಲಕ್ಕಿ ಇಬ್ರು ರೆಸ್ಟ್ ಮಾಡಿ ಎಂದವರು ಉಜ್ವಲಗೆ ತನ್ನೊಂದಿಗೆ ಬಾ ಎಂದು ಕೂಗಿ ಹೇಳಿದ್ರು. ಅವ್ರು ಹೋದ ಮೇಲೆ ಬೀವಿ ಮತ್ತು ಪ್ರಬಲ ಇಬ್ಬರು ಒಮ್ಮೆ ಮುಖ ನೋಡ್ಕೊಂಡ್ರು. ಲಕ್ಕಿ ಉತ್ತರಕ್ಕೆ ಈಕೆ ದಕ್ಷಿಣಕ್ಕೆ ಹೆಜ್ಜೆ ಸಾಗಿಸಿದ್ರು.
ಬಿಡುವು ಸಿಗುತ್ತಲೇ ಮೊದಲು ದಿಯಾಗೆ ಕರೆ ಮಾಡುತ್ತಾಳೆ ಚಾರು. ಸಂತು ಬಳಿ ಮಾತಾಡುತ್ತಿದ್ದ ಶ್ರೀಕಂಠರವರ ಪಕ್ಕ ಕೂತಿದ್ದ ದಿಯಾ ಫೋನಿಗೆ ಅಕ್ಕ ಚಾರುವಿನ ಕರೆ ಬರಲು ಬರಲು ಮೆಲ್ಲಗೆ ಅಲ್ಲಿಂದ ಎದ್ದು ಹೊರಗಡೆ ಬಂದಿದ್ಲು ದಿಯಾ. ಹೇಳಿ ಚಾರು, ಹೇಗಿದ್ಯಾ? ಮದ್ವೆ ಆಗೋಯ್ತೇನೆ ಆ ಬೀಬಿ ಜೊತೆ ಎಂದು ಕೇಳಿದವಳ ಪ್ರಶ್ನೆಗೆ ಹೌದು ಎಂದಳು. ಮೊದ್ಲು ಚಿಕ್ಕಪ್ಪ ಹೇಗಿದ್ದಾರೆ ಹೇಳು, ಊರಿಗೆ ಹೊರಟಿಲ್ಲ ತಾನೆ ಎಂದು ಕೇಳಿದಾಗ, ಇಲ್ಲ ಚಾರು, ದೇವತಾ ಮನುಷ್ಯ ಸಂತು ಅವರು. ಅಪ್ಪನ ಮನ ಒಲಿಸಿ ಅವ್ರ ಮನೆ ಕರ್ಕೊಂಡ್ ಬಂದಿದ್ದಾರೆ ಕಣೆ. ನಿಜ ಹೇಳ್ತೀನಿ ಚಾರು, ಸಂತೋಷ್ ಅವರು ಕೋಟಿಗೊಬ್ಬರು, ನಿಂಗೆ ಒಳ್ಳೆ ಹುಡುಗ ಸಿಕ್ಕಿದ್ದ ಎಂದವಳ ಮಾತಿಗೆ ಒಪ್ಪುವಂತೆ ತಲೆ ಆಡಿಸುವ ಚಾರು, ಅದೆಲ್ಲ ಬಿಡು, ಚಿಕ್ಕಪ್ಪ ನನ್ ಮೇಲೆ ತುಂಬಾ ಮುನ್ಸ್ಕೊಂಡಿರ್ತಾರೆ ಅಲ್ವಾ, ಅವ್ರಿಗೆ ನನ್ ಮೇಲೆ ಕೊಂದಾಕುವಷ್ಟು ಕೋಪ ಇರುತ್ತೆ ಅಲ್ವಾ ಎಂದು ಕೇಳಲು, ಈಗ ಈ ಬಿಸಿಯಲ್ಲಿ ಕೋಪ ತಾಪ ಇರುತ್ತೆ ಕಣೆ, ಮುಂದೆ ಸರಿ ಹೋಗ್ತಾರೆ ಬಿಡ, ಅದು ನಿನ್ ಭವಿಷ್ಯ ಚಾರು ಎನ್ನಲು, ಅವರ ಆರೋಗ್ಯದ ಕಡೆ ನೋಡ್ಕೋದಿಯಾ, ಅವರಿಗೆ ಶುಗರ್ ಇದೆ, ಬಿ ಪಿ ಇದೆ, ಅಸ್ತಮಾ ಇದೆ, ಟೈಮ್ ಸರಿಯಾಗಿ ಊಟ ತಿಂಡಿ ನೋಡ್ಕೋ ಎಂದು ಹೇಳುತ್ತಾ ಬಿಕ್ಕಿ, ಆ ಮೊದ್ಲೇ ಬಾರಿಗೆ ಅನಾಥ ಅನ್ನಿಸ್ತಿದೆ ದಿಯಾ ಎಂದ್ಬಿಟ್ಟಿದ್ಲು ನೊಂದು. ಆ ಮಾತಿಗೆ ತಾನು ಅಳುವ ದಿಯಾ, ಚಾರು ದಯಮಾಡಿ ಮನ್ಸು ನನ್ನ, ನನ್ ಬದುಕಿಗಾಗಿ ನೀನ್ ಇಷ್ಟು ರಿಸ್ಕ್ ತಗೊಂಡೆ, ನಾನ್ ಬದುಕಿರುವಷ್ಟು ದಿವಸ ನಿನ್ ಹೆಸರಲ್ಲೇ ಬದುಕುವೆ ಕಣೆ, ನಿಜ ಹೇಳ್ತೀನಿ, ನಿನ್ಗೊಳ್ಳೇದಾಗ್ಲೇಬೇಕು ಕಣೆ, ಆ ರಾಯರ ಕೃಪೆ ನಿನ್ ಮೇಲೆ ಇರುತ್ತೆ ಕಣೆ ಎನ್ನಲು, ನಂಗೆ ಮಾತಾಡೋಕ್ ಆಗ್ತಿಲ್ಲ, ಮತ್ತೆ ಫೋನ್ ಮಾಡ್ತೀನಿ, ಹುಷಾರು ಎಂದು ಕರೆ ಕಟ್ ಮಾಡಿ ಅಳುತ್ತಾಳೆ ಚಾರು. ಹಾಗೆ ಲಕ್ಕಿ ಮತ್ತೆ ಅವಳ ಮಧ್ಯೆ ನಡೆದ ಮಾತುಕತೆ ನೆನೆಯುತ್ತಾಳೆ ಹುಡುಗಿ. ಫ್ಲಾಶ್ ಬ್ಯಾಕ್. ಲಕ್ಕಿ ಬಳಿ ಸಹಾಯ ಕೇಳಿ ಬಂದಿದ್ದ ಸಮಯದಲ್ಲಿ, ಓಕೆ ನಾನ್ ಹೆಲ್ಪ್ ಮಾಡ್ತೀನಿ, ಆದ್ರೆ ನಿಂಗೆ ಪಾರ್ಟಿ ಹಾಲ್ನಲ್ಲಿ ಸಹಾಯ ಮಾಡಿದಾಗ ಲಾಭ ಕೇಳಿದ್ದೆ ನೆನ್ಪಿದ್ಯಾ, ಟೈಮ್ ಬಂದಾಗ ಕೇಳ್ತೀನಿ ಎಂದಿದ್ದೆ ಎಂದವನ ಮಾತಿಗೆ ಹ್ಮ್ ಇದೆ ಹೇಳು ಎಂದು ತಲೆಯಾಡಿಸಿದಳು ಚಾರು. ಅದೀಗ ಕೇಳೋ ಟೈಮ್ ಬಂದಿದೆ ಎಂದವನನ್ನು ನೋಡಿ, ಏನದು ಲಕ್ಕಿ, ಹೇಳು ನಾನ್ ಮಾಡ್ತೀನಿ ಎಂದು ಕೇಳಲು ಅವಳ ಮೊಗದತ್ತ ಬಾಗುತ್ತಾ ಕೊಂಚ ಮುಜುಗರ ತರಿಸಿದವ ಅವಳು ಕಣ್ಣು ಮುಚ್ಚಿ ಹೆದರುವಾಗ ಅವಳ ಕಿವಿಯಲ್ಲಿ, ನನ್ಗೆ ನೀನ್ ಬೇಕು ವೈಫಿ, ಒಳ್ಳೆ ಮಾರಿನಿ ಎಂದು ಪಿಸುಗುಟ್ಟಿದ. ಕೇಳಿದವಳು ಥಟ್ಟನೆ ಅವನ ಮೇಲಿಂದ ಎದ್ದು ನಿಲ್ಲುತ್ತಾಳೆ ಚಾರು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.